ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ KALBURGI ಯಲ್ಲಿ ಒಂದು ಸರ್ಕಾರದ ಸಾಧನೆ ಸಂಬಂಧಪಟ್ಟ ಒಂದು ಫೋಟೋ ಗ್ಯಾಲರಿ ಮಾಡಿದ್ದಾರೆ. ಎಲ್ಲ ಸಾರ್ವಜನಿಕರಿಗೆ 7 ದಿವಸ ಇದು ಇರುತ್ತೆ. ಇಲ್ಲಿ ಎಲ್ಲರೂ ಬಂದು ನೋಡಬಹುದು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಹಿಳೆ ಸಬಲೀಕರಣಗೋಸ್ಕರ ಸಾಕಷ್ಟು ಕಾರ್ಯಗಳು ಆಗಿದೆ. ನಮ್ಮ ಶಕ್ತಿ ಯೋಜನೆ ಇರಲಿ, ಜನರು ಎಲ್ಲ ಮಹಿಳೆಯರು ಎಲ್ಲ ಆಚೆ ಬಂದು ಓಡಾಡ್ತಾ ಇದ್ದಾರೆ. ಬಹಳಷ್ಟು ಅವ್ರಿಗೆ ಸೇವಿಂಗ್ ಸಹ ಆಗಿದೆ. ಅವರೆಲ್ಲರದು ಸ್ಟೋರೀಸ್ ಒಂದು ರೀತಿ ಇಲ್ಲಿ ಡಿಸ್ಪ್ಲೇ ಮಾಡೋ ರೀತಿ ಆಗಿದೆ. ಎಲ್ಲ ಜನರು ಇಲ್ಲಿ ವೀಕ್ಷಣೆ ಮಾಡಬಹುದು ಮತ್ತು ಅವ್ರನ್ನು ಸಜೆಷನ್ ಸಹ ಕೊಡಬಹುದು.
ಸರ್ಕಾರದ 2 ವರ್ಷ ಪೂರೈಕೆ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ವಾರ್ತಾ ಇಲಾಖೆ ಇವತ್ತು KALBURGI ನಗರದ ಮುಖ್ಯ ಬಸ್ ನಿಲ್ದಾಣದಲ್ಲಿ ನಮ್ಮ 5 ಗ್ಯಾರಂಟಿಗಳು ಮತ್ತು ನಮ್ಮ ಸರ್ಕಾರದ 2 ವರ್ಷಗಳ ಸಾಧನೆಯ ವಿಚಾರಗಳ ಮೇಲೆ ಇವತ್ತು ಒಂದು ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಇದೊಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ನಮ್ಮ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತಹ ಬಸವಣ್ಣನವರ ತತ್ವ ಮತ್ತು ಗಾಂಧೀಜಿಯವರ ಕನಸು, ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ನಡೀತಿರ್ತಕ್ಕಂತಹ ನಮ್ಮ ಸರ್ಕಾರ ಮತ್ತು ನಮ್ಮ ಕಾರ್ಯಕ್ರಮಗಳ ವಿಚಾರವನ್ನು ಜನರಿಗೆ ತಿಳಿಸ್ತಕ್ಕಂತಹ ಒಂದು ಉತ್ತಮವಾದಂತಹ ಕೆಲಸವನ್ನ ಈ ಒಂದು ವಸ್ತು ಪ್ರದರ್ಶನದ ಮೂಲಕ ಮಾಡ್ತಿದ್ದಾರೆ. ಇದೊಂದು ಸಂತೋಷದ ವಿಚಾರ.
ಇವತ್ತು ನಮ್ಮ ಸರ್ಕಾರದ ಏನು ಮುಖ್ಯ ಯೋಜನೆಗಳಿವೆ,
ಪ್ರಯಾಣಿಕರೇ ಗಮನಿಸಿ.
5 ಗ್ಯಾರಂಟಿಗಳನ್ನ ಪ್ರದರ್ಶನವನ್ನ ಇವತ್ತು KALBURGI ಬಸ್ ಸ್ಟ್ಯಾಂಡ್ ನಲ್ಲಿ ಮಾಡ್ತಾ ಇದ್ದೀವಿ.
ಬಸ್ಸಿಗೆ ಹತ್ತುವಾಗ ಮಹಿಳೆಯರು, ಹಿರಿಯ ನಾಗರಿಕರು ಮತ್ತು ಗರ್ಭಿಣಿಯರಿಗೆ ಕಾರಿನಲ್ಲಿ ಮೊದಲ.
ಅಂದ್ರೆ ಜನರಿಗೆ ಮಾಹಿತಿಗಾಗಿ ನಮ್ಮ ಸರ್ಕಾರ ಬಂದ ಮೇಲೆ 2 ವರ್ಷದಲ್ಲಿ 2 ವರ್ಷದ ಸಾಧನ ಒಂದು ಜನರಿಗೆ ತಿಳುವಳಿಕೆ ಕೊಡ್ಲಿಕ್ಕೆ ಈ 5 ಗ್ಯಾರಂಟಿಗಳಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಈ ರಾಜ್ಯದ ಜನರಿಗೆ ಸಹಕಾರ ಕೊಡ್ತಾ ಇದೆ ಮತ್ತು ಯಾವ ರೀತಿ ಚುನಾವಣೆಗಿಂತ ಮುಂಚೆ ಕಾಂಗ್ರೆಸ್ ಪಕ್ಷ ಏನು ಜನರಿಗೆ ಕೊಟ್ಟಿರ್ತಕ್ಕಂಥ ವಾಗ್ದಾನವನ್ನ ಈಡೇರಿಸುವಲ್ಲಿ ಯಶಸ್ವಿ ಆಗಿದೆ, ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ 2 ವರ್ಷ ಈಗ ಅವಧಿಯನ್ನು ಪೂರ್ಣ ಮಾಡಿದೆ. ಹಾಗಾಗಿ ಇದೊಂದು ಪ್ರದರ್ಶನ, ವಸ್ತು ಪ್ರದರ್ಶನವನ್ನ ಇಲ್ಲಿ ಹಮ್ಮಿಕೊಳ್ಳಿದೆ. ನೋಡಿ, ನೀವು ಅವ್ರಿಗೆ ಬಿಜೆಪಿ ಅವ್ರಿಗೆ ಕೇಳಬೇಡಿ, ನೀವು ಹೋಗಿ ಜನರಿಗೆ ಕೇಳಿ. ಜನರಿಗೆ ಕೇಳಿದಾಗ ಗೊತ್ತಾಗತ್ತೆ. ಇವತ್ತು ನಮ್ಮ 5 ಗ್ಯಾರಂಟಿಗಳನ್ನ ನಾವು ಜನರಿಗೆ ತಲುಪಿಸೋದ್ರಲ್ಲಿ ನಮ್ಮ ಸರ್ಕಾರ ಯಶಸ್ವಿ ಆಗಿದೆ.
4 ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ.
ನೋಡಿ,
ಕೇಳಿದ್ರೆ ನಾವು ತಿಂಗಳ ತಿಂಗಳ ಪೇಮೆಂಟ್ ತರ ಕೊಡ್ತೀವಿ ಅಂತ ಹೇಳಿಲ್ಲ ಅಂತ ನಿಮ್ DCM ಅವ್ರು ಹೇಳ್ತಾರೆ.
ಹಂಗಲ್ಲ, ಇಲ್ಲಿ ಕೇಳಿ, ನಾವು ಪ್ರತಿ ತಿಂಗಳು 2 ವರ್ಷ 2,000 ಪ್ರತಿ ಮನೆಗೆ ಅಂತಕ್ಕಂಥ ನಮ್ಮ ವಾಗ್ದಾನ ನಾವು ಈಡೇರಿಸಿದೀವಿ 2 ವರ್ಷದಲ್ಲಿ.
ಸರಿನಾ ಸರ್ ಇದು?
ಈಗ ಅದು ನಮ್ಮ ರಾಜ್ಯದ ಹಣಕಾಸಿನ ಒಂದು ಅಂದ್ರೆ ಆಯವ್ಯಯ, ವೇಸ್ ಅಂಡ್ ಮೀನ್ಸ್ ಅಂತಾರೆ, ಯಾವ್ಯಾವ ರೀತಿ ನಮ್ಮ ಬೊಕ್ಕಸದಲ್ಲಿ ಹಣ ಬರ್ತದೆ ಆ ರೀತಿ ಔಟ್ಫ್ಲೋ ಇರುತ್ತೆ. ಹಾಗಾಗಿ ವೇಸ್ ಅಂಡ್ ಮೀನ್ಸ್ 2-3 months ಆ ಕಡೆ ಈ ಕಡೆ ಆಗುತ್ತೆ. ಇದರ ಅರ್ಥ ನಾವು ಕೊಟ್ಟೇ ಇಲ್ಲ ಅಂತಲ್ಲ. ಹಾಗಾಗಿ ಬಟ್ ಯಾಕಂದ್ರೆ ನಮ್ಮ ರಾಜಸ್ವ ಹೇಗೆ ಸಂಗ್ರಹ ಆಗ್ತದೆ ಆ ರೀತಿ ನಾವು ಜನರಿಗೆ ಕೊಡ್ತಕ್ಕಂಥದ್ದು ವೇಸ್ ಅಂಡ್ ಮೀನ್ಸ್ ಇದು.
ಅಲ್ಲ ಅಲ್ಲ
ಇಲ್ಲ ಕೊಡ್ತಾ ಇದ್ದೀವಲ್ಲ, ಕೊಡದೇ ಇರೋ ಪ್ರಶ್ನೆನೇ ಬರೋದಿಲ್ಲ. ನೋಡಿ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದೀವಿ ಏನಂದ್ರೆ, ಕಾಂಗ್ರೆಸ್ ಪಕ್ಷ ಚುನಾವಣೆಗಿಂತ ಮುಂಚೆ ನಾವು ಈ ರಾಜ್ಯದ ಜನರಿಗೆ ಮಾತು ಕೊಟ್ಟಿದ್ವಿ ಏನಂತ, ನಮ್ಮ ಸರ್ಕಾರ ಬಂದ್ರೆ ನಾವು ಜನರಿಗೆ 5 ಗ್ಯಾರಂಟಿ ತಲುಪಿಸ್ತೀವಿ ಅಂತ. ಇವತ್ತು ನಾವು ತಲುಪಿಸ್ತಾ ಇದ್ದೀವಿ. 2 ವರ್ಷ ಆಗಿದೆ. ಮುಂದೆ ಬರ್ತಕ್ಕಂಥ 3 ವರ್ಷಗಳಲ್ಲೂ ಕೂಡ ನಾವು ಈ ಗ್ಯಾರಂಟಿಗಳಿಗೆ ಬದ್ಧವಾಗಿದ್ದೀವಿ. ನಾವು 100% ಜನರಿಗೆ ನಮ್ಮ ಮಾತಿನಂತೆ ನಡ್ಕೊಳ್ತೀವಿ. ನೋಡಿ, ಕಮಲ್ ಹಾಸನ್ ಅವ್ರದ್ದು ಇದು ಬಹಳ ದುರದೃಷ್ಟಿಕರ. ಯಾಕಂದ್ರೆ ಅವರ ವಿಷಾದ ವ್ಯಕ್ತಪಡಿಸ್ಬೇಕಾಗಿತ್ತು. ಹಾಗಾಗಿ ಇವತ್ತು ಹೈಕೋರ್ಟು ಕೂಡ ಅವರಿಗೆ ಚಾಟಿಯನ್ನ ಬೀಸಿದ್ದಾರೆ. ಯಾಕಂದ್ರೆ ನೀವೇನ್ ಹಿಸ್ಟೋರಿಯನ್ ಅಲ್ಲ, ನೀವೇನ ಒಂದು ಎಕ್ಸ್ಪರ್ಟ್ ಅಲ್ಲ ಅಂತಕ್ಕಂಥದ್ದನ್ನು ಕೂಡ ಹೈಕೋರ್ಟ್ ಕೂಡ ಹೇಳಿದೆ. ಹಾಗಾಗಿ ಅವರು ಏನಂದ್ರೆ ಅವರೊಬ್ಬ ಅಂದ್ರೆ ಈ ರೀತಿ ಏನು ಆಚಾತುರ್ಯ ನಡೆದ್ರು ಕೂಡ ಅದಕ್ಕೆ ವಿಷಾದ ವ್ಯಕ್ತಪಡಿಸೋದ್ರಲ್ಲಿ ಏನು ಈಗೋ ಇಟ್ಕೊಳ್ಬಾರ್ದು ಅಂತಕ್ಕಂಥ ನನ್ನ ಭಾವ.
ಈಗಲಾದ್ರೂ ಕ್ಷಮೆ ಕೇಳಿದ್ರು. ಕೋವಿಡ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಏನ್ ಹೊಸ ಗೈಡ್ಲೈನ್ಸ್ ಏನಾರ ಅವಶ್ಯಕತೆ ಇದೆಯಾ?
ಕೋವಿಡ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇವೆ, ಮತ್ತೆ ನಮ್ಮ ಸರ್ಕಾರ ಬಹಳ ಮುನ್ನೆಚ್ಚರಿಕೆ ವಹಿಸಿದೆ. ಆದ್ರೆ ಜನ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದೊಂದು ಅಷ್ಟೇನು ಸಿವಿಯಾರಿಟಿ ಇಲ್ಲ. ಹಾಗಾಗಿ ನಮ್ಮ ಸರ್ಕಾರ ಇವತ್ತು ನಾವು ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ನಾವು ಎಲ್ಲಾ ರೀತಿ ತಯಾರಿ ಮಾಡ್ಕೊಂಡಿದ್ವಿ.
ಅಲ್ಲ ಸರಿ, ಕೊನೆಗೂ RCB 18 ವರ್ಷ ನಂತರ ಕಪ್ ತನ್ನದು ಮಾಡ್ಸ್ಕೊ.
<laughs> ನಿನ್ನೆ ನಾನು ಹೇಳ್ದ ಹಾಗೆ ಇವತ್ತು ನಾವು ಕಪ್ಪನ್ನ ಗೆದ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗಿದೆ RCB. 17 ವರ್ಷದ ನಂತರ ಇದು ನಮ್ಮ ರಾಜ್ಯದ ಜನರ ನಿರೀಕ್ಷೆ ಇತ್ತು. ನಿರೀಕ್ಷೆಗೆ ತಕ್ಕಂತೆ ಎಲ್ಲ ಆಟಗಾರರು, RCB ಆಟಗಾರರು ಆಟ ಆಡಿದ್ದಾರೆ. ಅವ್ರಿಗೆಲ್ರಿಗೂ ಶುಭ ಕೋರು.
ಮ್ಯಾಚ್ ನೋಡಿದಾರೆ ಸರ್ ಫೈನಲ್ ಮ್ಯಾಚ್ ಹೇಗಿತ್ತು ನೀವು?
ನಾನು ನೋಡಿದ್ದೀನಿ, ನಾನು ನಿನ್ನೆ ಚೆನ್ನಾಗಿತ್ತು, ರೋಮಾಂಚಕವಾಗಿತ್ತು, ಚೆನ್ನಾಗಿ ಆಡಿದ್ರು ನಮ್ಮವರು.
ಫೈನಲಿ ವಿನ್ ಆಯ್ತು.
ಫೈನಲಿ ಗೆದ್ದಿದ್ದೀವಿ. ಸದಾ ಹೀಗೆ ಗೆಲ್ತಾ ಇರ್ಬೇಕಂತ ಎಲ್ಲರ ಭಾವನೆ.